ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಾರ್ಚ್ ತಿಂಗಳಲ್ಲಿ ನಡೆದಂತಹ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ನಮ್ಮ ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯಿಂದ ಅನೇಕ ವಿದ್ಯಾರ್ಥಿಗಳು ಅತ್ಯುನ್ನತ ಅಗ್ರ ಶ್ರೇಣಿಯಲ್ಲಿ ಪಾಸಾಗಿರ್ತಾರೆ. ಈ ಒಂದು ವಿಜ್ಞಾನ ಹಾಗೂ ಕಲೆ ವಿಭಾಗದಲ್ಲೂ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳಿದ್ದ ನಮ್ಮ ಶಿಕ್ಷಣ ಸಂಸ್ಥೆಗಷ್ಟೇ ಅಲ್ಲದೆ, ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಅಜೀಜ್ ಖಾನ್ ಸರ್ ಅವರಿಗೂ ಈ ಒಂದು ಫಲಿತಾಂಶವು ಹರ್ಷವನ್ನು ಉಂಟು ಮಾಡಿರುತ್ತದೆ. ಈ ಒಂದು ಕಾರಣದಿಂದ ನಮ್ಮ ಅಧ್ಯಕ್ಷರಾದಂತಹ ಶ್ರೀ ಸನ್ಮಾನ್ಯ ಶ್ರೀ ಅಜೀಜ್ ಖಾನ್ ಸರ್ ಅವರು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ತಮ್ಮ ವತಿಯಿಂದ ಸನ್ಮಾನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರಿಗೂ ತಮ್ಮ ವತಿಯಿಂದ ಹೃತ್ಪೂರ್ವಕವಾದಂತಹ ಸುಸ್ವಾಗತವನ್ನು ಕೋರುತ್ತೇನೆ. ಪ್ರಪ್ರಥಮವಾಗಿ ನಮ್ಮ ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯಲ್ಲಿ ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯಲ್ಲಿ ಸಂಸ್ಥೆಯಲ್ಲಿ ಪಿ ಯು ಸಿ ವಿಜ್ಞಾನ ವಿಭಾಗದಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿರ್ತಕ್ಕಂತಹ ನಮ್ರತಾ ಡಾಟರ್ ಆಫ್ ಸಂಜಯ್ ಕುಮಾರ್, ಈ ವಿದ್ಯಾರ್ಥಿಯು ನಮ್ಮ ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತುಕೊಂಡು ಶೇಕಡ ಎಪ್ಪತ್ತೇಳು ರಷ್ಟು ಫಲಿತಾಂಶವನ್ನು ಪಡೆದುಕೊಂಡಿರ್ತಾರೆ. ಈ ವಿದ್ಯಾರ್ಥಿಗೆ ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಅಜೀಜ್ ಖಾನ್ ಸರ್ ಅವರು ಸನ್ಮಾನಿಸಬೇಕಾಗಿ ವಿನಂತಿಸುತ್ತೇನೆ. ಸೋಬಿಯಾ ಮೇಡಮ್ ಸೋಬಿಯಾ ಮೇಡಮ್ ಅವರು.
शाल दीजिएगा।
ಅದೇ ರೀತಿಯಾಗಿ ನಮ್ಮ ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯ ವಿಜ್ಞಾನ ವಿಭಾಗದಲ್ಲಿ ಮೊಹಮ್ಮದ್ ಶಹಬಾಜ್ ಸನ್ ಆಫ್ ಮೊಹಮ್ಮದ್ ಈಸಾ, ಇವರು ಶೇಕಡ ಅರವತ್ತೈದರಷ್ಟು ಫಲಿ ಫಲಿತಾಂಶವನ್ನು ಪಡೆದುಕೊಂಡು ನಮ್ಮ ಕಾಲೇಜಿಗೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಈ ವಿದ್ಯಾರ್ಥಿಗೆ ನಮ್ಮ ಕಾಲೇಜಿನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಅಜೀಜ್ ಖಾನ್ ಸರ್ ಅವರು ಸನ್ಮಾನಿಸಬೇಕಾಗಿ. ಅದೇ ರೀತಿಯಾಗಿ ವಿಜ್ಞಾನ ವಿಭಾಗದಲ್ಲಿ ಅಜ್ರಾ ಬಾತುಲ್ಲಾ ಬತ್ತುಲ್, ಡಾಟರ್ ಆಫ್ ಎಂ ಡಿ ಮಕ್ರಮ್, ಇವರು ಶೇಕಡ ಅರವತ್ತ್ಮೂರರಷ್ಟು ಪರ್ಸ್ ಪರ್ಸೆಂಟೇಜನ್ನು ಪಡ್ಕೊಂಡು ನಮ್ಮ ಕಾಲೇಜಿಗೆ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರಿಗೆ ಇವರಿಗೆ ಪ್ರಿಯಾ ಮೇಡಮ್ ಅವರು ಸನ್ಮಾನಿಸಬೇಕಾಗಿ.
ಅದೇ ತರನಾಗಿ M D Nazeer son of M D Nazeer M D Nasir son of M D Nazeer ಇವರು ನಮ್ಮ ಕಾಲೇಜಿಗೆ ಅರವತ್ತ ಮೂರರಷ್ಟು ಫಲಿತಾಂಶ, ಆ, ಶೇಕಡ ಅರವತ್ತ್ಮೂರರಷ್ಟು ಫಲಿತಾಂಶವನ್ನು ಪಡೆದುಕೊಂಡು ಉತ್ತೀರ್ಣರಾಗಿದ್ದಾರೆ. ಇವರಿಗೆ ನಮ್ಮ ಕಾಲೇಜಿನ ಪ್ರಾಧ್ಯಾಪಕರಾಗಿರ್ತಕ್ಕಂತಹ ಗೌತಮ್ ಸರ್ ಅವರು ಸನ್ಮಾನಿಸಬೇಕಾಗಿ. ಅದೇ ತರನಾಗಿ ಕಲಾ ವಿಭಾಗದಲ್ಲಿ ಲಖನ್ ಬಲ್ವಾನ್ ಸನ್ ಆಫ್ ಅಶೋಕ್ ಬಲ್ವಾನ್ ಇವರು ಕೂಡ ಅಗ್ರಶ್ರೇಣಿಯಲ್ಲಿ, ಆ ಕಲೆ ವಿಭಾಗದಲ್ಲಿ ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದು, ಇವರನ್ನು ನಮ್ಮ ಸಂಸ್ಥೆಯ ಜಾಯ್ ಸರ್ ಜಾಯ್ ಸರ್ ಅವರು ಬಂದು ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಜಾಯ್ ಸರ್ ಅವರು ಸನ್ಮಾನಿಸಿದ್ದಾರೆ. ಈ ಒಂದು ಸನ್ಮಾನವನ್ನು ಈ ಒಂದು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿರ್ತಕ್ಕಂತಹ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಅಜೀಜ್ ಅಜೀಜ್ ಖಾನ್ ಸರ್ ಅವರಿಗೆ ನಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆ.